ನಮಸ್ಕಾರ ವೀಕ್ಷಕರೇ, ಮೂವಿ ಸೆಂಟರ್ಗೆ ಸ್ವಾಗತ. ಕಾಗದ ಚಿತ್ರವು ಎರಡ್ ಸಾವಿರದ ಹದಿನೈದರಲ್ಲಿ ನಡೆದ ಒಂದು ಸಣ್ಣ ಪ್ರೇಮಕತೆ. ಇನ್ನು ಕಾಗದ ಟ್ರೇಲರ್ ಗಮನಿಸಿದಂತೆ ಕಾಗದ ಚಿತ್ರವು ಎರಡ್ ಸಾವಿರದ ಐದರಲ್ಲಿ ನಡೆದ ಒಂದು ಸಣ್ಣ ಪ್ರೇಮಕಥೆಯಾಗಿದ್ದು, ಯುವ ಜನತೆಯ ಕೈಯಲ್ಲಿ ಇನ್ನು ಮೊಬೈಲ್ ಬಂದಿರದ ಕಾಗದದಲ್ಲಿ ಪ್ರೀತಿ ವಿನಿಮಯವಾಗ್ತಿದ್ದ ಕಾಲಘಟ್ಟದ ಕಥೆಯೂ ಹೌದು. ಪರಸ್ಪರ ದ್ವೇಷಿಸುವ ಎರಡು ಹಳ್ಳಿಗಳ ನಡುವೆ ಅರಳಿದ ಪ್ರೇಮ ಕಥೆಯಾಗಿದೆ. ಹಾಗಾದ್ರೆ ಈ ಒಂದು ಸಣ್ಣ ಪ್ರೇಮ ಕಥೆಯಲ್ಲಿ ನಾಯಕ ನಟಿಯಾಗಿರುವವರ ಪ್ರೀತಿ ಗೆಲ್ಲುತ್ತಾ ಅಥವಾ ಸೋಲುತ್ತಾ, ಎರಡು ಹಳ್ಳಿಗಳ ನಡುವೆ ಇರುವ ದ್ವೇಷ ಇವರ ಪ್ರೀತಿಯಿಂದ ಕಡಿಮೆ ಆಗಿ ಎರಡು ಹಳ್ಳಿಗಳು ಒಂದಾಗುತ್ತಾ ಅಂತ ಕೇಳಿದ್ರೆ ಖಂಡಿತ ಕಾಗದ ಚಿತ್ರವನ್ನ ನೋಡಿ ತಿಳಿದುಕೊಳ್ಬೇಕು. ಇದೀಗ ರಗಡ್ ಚಿತ್ರದ ನಿರ್ಮಾಪಕರಾದ ಅರುಣ್ ಕುಮಾರ್ ಅವರ ನಿರ್ಮಾಣದ ಹಾಗೂ ರಂಜಿತ್ ನಿರ್ದೇಶನದಲ್ಲಿ ಆದಿತ್ಯ ಹಾಗೂ ಅಂಕಿತಾ ಜಯರಾಮ್ ನಟಿಸಿರುವ ಕಾಗದ ಚಿತ್ರದ ಟ್ರೇಲರ್ ಇತ್ತೀಚೆಗೆ ಬಿಡುಗಡೆಗೊಂಡಿದ್ದು, ಸಾಕಷ್ಟು ಮಟ್ಟಿಗೆ ಮಾಡಿದ ಕಾಗದ ಚಿತ್ರವು ಜುಲೈ ಐದರಂದು ತೆರೆಗೆ ಬರಲಿದೆ. ಈ ಚಿತ್ರದ ವಿಶೇಷ ಪಾತ್ರದಲ್ಲಿ ನೇಹಾ ಪಾಟೀಲ್ ಕಾಣಿಸಿಕೊಳ್ಳುವುದರ ಜೊತೆಗೆ ಬಲ ರಾಜವಾಡಿ, ನೀನಾಸಂ ಅಶ್ವಥ್, ಮಠ ಕೊಪ್ಪಳ, ಶಿವಮಂಜು ಮುಂತಾದವರು ತಾರಾ ಬಳಗದಲ್ಲಿದ್ದಾರೆ. ಕಾಗದ ಚಿತ್ರದಲ್ಲಿ ಇಬ್ಬರ ನಡುವೆ ಪ್ರೀತಿ ಗೆಲ್ಲುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ.